ಯಾಕೆ ನಮ್ಮನ್ನ ನೋಡಿ ಓಡ್ತಿದ್ದೀರಾ?
ಓಯ್, ಮಾತಾಡ್ದೆ ಯಾಕೋ ನಿಂತಿದ್ದೀರಾ? ಬಾಯ್ ಬಿಡ್ರೋ, ಮೂಗ್ರೇನ್ರೋ ನೀವು? ನಾವು ಅಂಗವಿಕಲರು, ನಮಗೆ ಮಾತನಾಡಲು ಬರುವುದಿಲ್ಲ ಮತ್ತು ಕೇಳಿಸುವುದಿಲ್ಲ. ಈ ಕಾರ್ಡ್ ಅನ್ನು ಕರ್ನಾಟಕ ಮೆಡಿಕಲ್ ಸೊಸೈಟಿ ನೀಡಲಾಗಿದ್ದು, ಇದನ್ನು ಓದಿದವರು ತಮ್ಮ ಕೈಲಾದ ಸಹಾಯ ಮಾಡಬೇಕೆಂದು. ಆದಿ, ಇವ್ರಿಗೆ ಮೈಕು ಸ್ಪೀಕರ್ ಎರಡು ಔಟು.
ನಿಮ್ ಜಿಪ್ ಓಪನ್ ಆಗಿತ್ರಿ ಸರ. ಮಾಣಿಕ್ಯ ವೀಣಾ ಮುಪಲಾಲ ಎತ್ತಿ ಮದಾಲ ಸಂಮಂಜುಳ ವಾಗ್ವಿಲಾಸ ಮಹೇಂದ್ರ ನೀಲ.
ಕಾಳಿದಾಸ ಪಿಕ್ಚರ್ ಅಲ್ಲಿ ನೋಡಿದ್ದೆ ಸರ್ ನಾನು. ಅಲ್ಲಿ ದೇವ್ರ ಪ್ರತ್ಯಕ್ಷ ಆಗಕ್ಕೂ ಹೀರೋ ಬಾಯ್ ಬಂದ್ಬಿಡುತ್ತೆ ಸರ್. ಅಯ್ಯೋ, ಇವನ್ ಬಾಯ್ ದೇವ್ರ ಬಿಟ್ರಲ್ಲ ಸರ್ ನೀವು. ಬಾಯ್ ಬಂದ್ಬಿಟ್ಟಿದ್ದಲ್ಲ, ಬಾಯ್ ಬಂದ್ಬಿಡ್ತಲ್ಲ, ಬಾಯ್ ಬಂದ್ಬಿಟ್ಟಿದೆ.
ಸುಮ್ನೆ ಏಯ್, ಸುಳ್ಳು ಯಾಕ್ರೋ ಹೇಳಿದ್ರೆ?
ಫಸ್ಟ್ ಟೈಮ್ ನಾನು ಕೊಲೆ ಮಾಡಿದ್ ನೋಡಿದ್ರಿ, ಎಲ್ಲ ನನ್ನನ್ನು ಕೊಂದು ಬಿಡ್ತೀರಿ ಅಂತ ಸುಳ್ಳು ಹೇಳಿದ್ರಿ. ದಯವಿಟ್ಟು ಕ್ಷಮಿಸ್ರಿ ಸರ.
ಯಾರ್ ನೀನು?
ನನ್ನ ಹೆಸರು ಶಾಸ್ತ್ರಿ ರೀ. ನಮ್ಮ ತಂದೆ ಹೆಸರು ಸಿದ್ಧಾ ಶಾಸ್ತ್ರಿ, ಅವ್ರ ತಂದೆ ಸಿದ್ಧಾರೂಢ ಶಾಸ್ತ್ರಿ. ಅವ್ರು ನಾನು ಹುಟ್ಟಕ್ಕಿಂತ ಮುಂಚೆ ಸತ್ರಿ. ನನ್ನ ಅದೃಷ್ಟ ಸರಿ ಇಲ್ರಿ. ಆಮೇಲೆ ನನ್ನ ಪ್ರೊಫೆಷನ್ ಜ್ಯೋತಿಷ್ ಹೇಳುದ್ರಿ. ನಮ್ಮನ್ ಕೊಂದ್ರೆ ಬ್ರಹ್ಮ ಹತ್ಯೆ ದೋಷ ಬರ್ತೈತ್ಲೆ ಹೇಳು. ಅಯ್ಯೋ ದೇವ್ರೆ, ನಾನು ಒಳ್ಳೆ ಶನಿ ಮೋಡ್ರಿ ಬಂದಿತ್ತಿನ್ಲೆ.
ಓಯ್, ಯಾರ್ ನೋಡಿ ಶನಿ ಅಂತಿದ್ಯಾ?
ಶನಿ ನಾನಲ್ಲಿ, ನೀವಲ್ರಿ, ನಾನ್ರಿ ಇವ್ನ್ ಶುಕ್ರ ರೀ.
ಏಯ್, ನೀನ್ ಯಾರೋ?
ಯಾರು?
ನಾನ್ಯಾರು?
ಯಾರು ಗೊತ್ತಿಲ್ಲ.
ಒಂಥರ ಗಜನಿ ಇದ್ದಂಗೆ ಸರ್. ಅಲ್ಲಿ ಏನ್ ನಡೀತು ಅನ್ನೋದನ್ನು ಮರ್ತೋಗ್ಬಿಡ್ತು ಸರ್ ನನಗೆ. ಕಣ್ಣು ಕಾಣಿಸ್ತಾರೆ ಸರ್, ಬಿಟ್ಬಿಡಿ ಸರ್.
ಹೇಳು ACP.
ನಾನ್ ನಿನ್ನ ಎಲ್ಲೋ ನೋಡ್ದಾಗಿದೆ.
ಹೌದಾ? ನನಗೆ ನಮ್ಗೆ ಬರ್ತಾರಲ್ಲ ಸರ್.
ನಿನ್ನ ನೋಡಿದ್ರೆ ನನಗೇನೋ ವೈಬ್ರೇಷನು ಕನೆಕ್ಷನು ಇರೋ
ಬಿಟ್ಬಿಡಿ ಸರ್, ನಾ ಓಡ್ತೀನಿ.
ಆದಿ ಕೊಡ್ಬೇಕಾ?
ಹಾಗಿದೆ. ನೀನು
ಆದಿ ACP line ಅಲ್ಲಿದ್ದಾನೆ. ನೀನ್ ಕಳೆದೋಗಿರೋ ಮೊಬೈಲ್ಗೆ ಫೋನ್ ಮಾಡ್ಬೇಕಂತೆ.
ACP.
ಸಿಟಿಲಿರೋ ದೊಡ್ಡ ಮೊಬೈಲ್ ಕಳ್ಳರನ್ನೆಲ್ಲ ಕರ್ಸಿದೀನಿ. ಇವ್ರಿಗೆ ಒಂದು 500 ಜನ ಮೊಬೈಲ್ ಕಳ್ಳರು ಗೊತ್ತು. ಅವರಲ್ಲಿ ಯಾರಾದ್ರೂ ಒಬ್ರು ಅವನ ವಾಯ್ಸ್ನ ರೆಕಗ್ನೈಸ್ ಮಾಡಿದ್ರೆ ಅವನ ಆಟ ಮುಗೀತು.
ಗುಡ್, ಈಗ್ಲೇ ನನ್ನ ಮೊಬೈಲ್ ಕಾಲ್ ಮಾಡ್ತೀನಿ.
ಏನ್ ಮಾಡೋದು?
ಸ್ಟಾಪ್ ಮಾಡ,
ಮಗ
ಹೊಡೆದ ಸರ್ ಆತಲೇ.
ಹೋಗ್ರಾ.
ಗಾಡಿ ತೆಗೀರೋ.
ನಮಸ್ಕಾರ ಬಾಸು.
ಏನೋ ಈ ನಮಸ್ಕಾರ ಎಲ್ಲ?
ಅಯ್ಯ, ನಮ್ ಫೋನ್ ಓನರ್ಗೆ ನಮಸ್ಕಾರ ಹೊಡೆದಿಲ್ಲ ಅಂದ್ರೆ ಹೆಂಗ್ ಹೇಳಿ?
ಈಗ ಎಲ್ಲಿದೀಯಾ?
ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಕಂಡಿಡ್ಬಿಡ್ತೀಯ ಬಾಸು. ಅದೇ ನೋಡಿದ್ನಲ್ಲ, ಕಣ್ಣೆದುರುಗಡೆ ಬಂದು ನಿಂತಾಗ್ಲೇ ಏನು ಕಿಸಕ್ಕಾಗ್ಲಿಲ್ಲ ನಿನ್ಗೆ.
ಏನು ನೋಡ್ದೆ?
ಈಗ ಏನೋ ಮಾಡ್ತೀಯ?
ಯಾವಾಗ್ಲೋ ಯಾವಾಗ್ಲೋ ನಿಂತೆ ನೀನು?
ಮರ್ತ್ಬಿಟ್ಯಾ ಬಾಸು? ಹೊಗೇನಕಲ್ ಫಾಲ್ಸ್ ಅಲ್ಲಿ ಏನ್ ಬೆನ್ನಿಂದ ನಾ ಬಂದ್ ನಿಂತಿದ್ದೆ, ಕಣ್ಮುಂದೆ ತಾನೇ ಬಂದ್ ನಿಂತಿದ್ದೆ. ಬೇಕಾದ್ರೆ ನನ್ ಮಗನೇ. ಕೂಗ್ಬೇಡ ಬಾಸು. ಹೌದು, ಯಾವಾಗ್ಲೂ ಟೆನ್ಷನ್ ಅಲ್ಲೇ ಮಾತಾಡೋ ನೀನ್ ಏನ್ ಇವತ್ತು ಇಷ್ಟೊತ್ತಾದ?
ಕೇರಳ ಭಗವತಿ.
ಜ್ಯೋತಿಷ್ಯ ಕೇಂದ್ರ. ಏನೇ ಸಮಸ್ಯೆ ಇದ್ದರೂ 3 ಗಂಟೆಯಲ್ಲಿ ಶಾಶ್ವತ ಪರಿಹಾರ.
ಕೇರಳದ ಪ್ರಸಿದ್ಧ ಮಾಂತ್ರಿಕರು, ಸಾವಿರಾರು ವರ್ಷಗಳಿಂದ ತಲೆ ತಲೆಮಾರುಗಳಿಂದ ವಂಶ ಪಾರಂಪರಿಕವಾಗಿ ಮಾಂತ್ರಿಕರು, ನಂಬರ್ 1 ಸಂಭೋಗ ವಶೀಕರಣ ಸ್ಪೆಷಲಿಸ್ಟ್. ಕೇರಳದ ಕಣ್ಣೂರಿನಿಂದ ನೇರ ಪರಿಹಾರ. ಸಂಸಾರದಲ್ಲಿ ನೆಮ್ಮದಿ ಇಲ್ಲವೇ? ದಾಂಪತ್ಯದಲ್ಲಿ ಸುಖ ಇಲ್ಲವೇ? ಗಂಡ ಹೆಂಡತಿ ಸಂಭೋಗದಲ್ಲಿ ಆಸಕ್ತಿ ಇಲ್ಲವೇ? ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ನೀವು ಇಷ್ಟಪಟ್ಟವರು ನಿಮ್ಮ ಜೊತೆಗೆ ಸಂಭೋಗಕ್ಕೆ ಒಪ್ಪುತ್ತಿಲ್ಲವೇ? ಕೇರಳದ ಪುರಾತನ ನಿಗೂಢ ಕಾಮರಾಜ ವಶೀಕರಣ ತಂತ್ರದಿಂದ ಭೋಗ ವಶೀಕರಣ ಮಾಡಿಕೊಡ್ತಾರೆ. 100ಕ್ಕೆ 100% ಗ್ಯಾರಂಟಿ. ಇನ್ನು ನಿಮ್ಮ ಯಾವುದೇ ಬಗೆಹರಿಯದ ಗುಪ್ತ ಸಮಸ್ಯೆಗಳಿದ್ದರೂ ಮಾಟ ಮಂತ್ರ, ವಾಮಾಚಾರ, ಭೂತ ಪ್ರೇತ ಪಿಶಾಚಿ ಸಮಸ್ಯೆಗಳಿಗೆ ಒಳಗಾಗಿದ್ರೆ ಕೇರಳದ ಪುರಾತನ ನಿಗೂಢ ಕಾಳಿ ತಾಂತ್ರಿಕ ಪೂಜೆಯಿಂದ ಪರಿಹಾರ ಶತಸಿದ್ಧ.
ಸ್ತ್ರೀ ಪುರುಷ ವಶೀಕರಣ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇರಲಿ, ಎಷ್ಟೇ ಇದ್ದರೂ ಪರಿಹಾರ 3 ಗಂಟೆಯಲ್ಲಿ ಮಾಡುತ್ತಾರೆ. ಇವರ ಬಳಿ ಎಷ್ಟು ಜನ ಸಮಸ್ಯೆ ಇದ್ದವರು ಪರಿಹಾರ ಮಾಡಿಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9740495989.